ಆಗಸ್ಟ್ ಹನ್ನೆರಡು ಶ್ರಾವಣ ಮಾಸದ ಮಂಗಳವಾರ ಸಂಕಷ್ಟಹರ ಚತುರ್ಥಿ. ಇಂತಹ ದಿನ ಮತ್ತೆಂದೂ ಬರುವುದಿಲ್ಲ. ಆಗಸ್ಟ್ ಹನ್ನೆರಡು ಮಂಗಳವಾರದಂದು ಸಂಕಷ್ಟಹರ ಚತುರ್ಥಿ ಸಂಭವಿಸಿದೆ. ಶ್ರಾವಣ ಮಾಸದ ಮಂಗಳವಾರದಂದು ಸಂಕಷ್ಟಹರ ಚತುರ್ಥಿ ಬರುವುದು ಬಹಳ ವಿಶೇಷ. ಏಕೆಂದರೆ ಮಂಗಳವಾರದಂದು ಸಂಕಷ್ಟಹರ ಚತುರ್ಥಿ ಬಂದರೆ ಅದನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಇದು ಅತ್ಯಂತ ಶಕ್ತಿಶಾಲಿ ಸಂಕಷ್ಟಹರ ಚತುರ್ಥಿ. ಆದ್ದರಿಂದ ಈ ದಿನ ನೀವು ಗಣೇಶನನ್ನು ಪೂಜಿಸಿದರೆ ನಿಮ್ಮ ಎಲ್ಲ ಸಾಲ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಕೌಟುಂಬಿಕ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ನಿಮ್ಮ ಎಲ್ಲ ಆಸೆಗಳು ಕ್ಷಣಾರ್ಧದಲ್ಲಿ ಈಡೇರುತ್ತವೆ. ಆಗಸ್ಟ್ ಹನ್ನೆರಡು ಸಂಕಷ್ಟಹರ ಚತುರ್ಥಿ. ಈ ವಿಡಿಯೋದಲ್ಲಿ ಗಣೇಶನನ್ನು ಹೇಗೆ ಪೂಜಿಸುವುದು ಮತ್ತು ಅಷ್ಟವರಗಳನ್ನು ಪಡೆಯುವುದು ಹೇಗೆ ಎಂದು ತಿಳಿಯೋಣ. ಮೊದಲು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಎಲ್ಲರೂ ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ಆಗಸ್ಟ್ ಹನ್ನೆರಡು ಮಂಗಳವಾರ ಶ್ರಾವಣ ಅಂಗಾರಕ ಸಂಕಷ್ಟಹರ ಚತುರ್ಥಿ ಬಂದಿದೆ. ಇದು ಅತ್ಯಂತ ಶಕ್ತಿಶಾಲಿ ಚತುರ್ಥಿ. ಈ ದಿನ ಮಾಡುವ ಗಣಪತಿ ಪೂಜೆಯು ಅತ್ಯಂತ ಶುಭಕರವಾಗಿದ್ದು ಅದೃಷ್ಟ ಮತ್ತು ಸಂಪತ್ತನ್ನು ತರುತ್ತದೆ. ಆದ್ದರಿಂದ ಯಾರೂ ಈ ಮಹಾನ್ ಅವಕಾಶವನ್ನು ಕಳೆದುಕೊಳ್ಳಬಾರದು. ಈ ಉಪವಾಸವನ್ನು ಆಚರಿಸುವ ಮಹಿಳೆಯರು ಬೆಳಿಗ್ಗೆ ಬೇಗನೆ ಎದ್ದು ಮನೆಯನ್ನು ಸ್ವಚ್ಛಗೊಳಿಸಿ ಮನೆಯಲ್ಲಿ ಗಣಪತಿಯನ್ನು ಪೂಜಿಸಬೇಕು. ಉಪವಾಸವನ್ನು ಆಚರಿಸಿದ ನಂತರ ಮಹಿಳೆಯರು ಚೆನ್ನಾಗಿ ಸ್ನಾನ ಮಾಡಿ ಪಾದಗಳಿಗೆ ಅರಿಶಿನ ಹಚ್ಚಿ ಹಣೆಗೆ ಕುಂಕುಮವನ್ನು ಹಚ್ಚಿಕೊಂಡು ಭಕ್ತಿಯಿಂದ ಈ ಉಪವಾಸವನ್ನು ಪ್ರಾರಂಭಿಸಬೇಕು. ಪೂಜಾ ಕೊಠಡಿಯಲ್ಲಿರುವ ಗಣೇಶನ ಭಾವಚಿತ್ರವನ್ನು ಹೂವುಗಳು ಮತ್ತು ಕುಂಕುಮದಿಂದ ಅಲಂಕರಿಸಿ ದೀಪಗಳಿಂದ ಪೂಜಿಸಬೇಕು. ಗಣೇಶನಿಗೆ ಅತ್ಯಂತ ಪ್ರಿಯವಾದ ಹೂವುಗಳಲ್ಲಿ ಒಂದು ದಾಸವಾಳ. ನೀವು ದಾಸವಾಳ ಹೂವುಗಳಿಂದ ಗಣೇಶನನ್ನು ಪೂಜಿಸಿದರೆ ನಿಮ್ಮ ಉಪವಾಸವು ಪುಣ್ಯದಲ್ಲಿ ದ್ವಿಗುಣಗೊಳ್ಳುತ್ತದೆ. ಈ ಆಚರಣೆಯನ್ನು ಪ್ರಾರಂಭಿಸುವ ಮೊದಲು ನಿಮ್ಮ ಪೂಜಾ ಕೋಣೆಯಲ್ಲಿ ಒಂದು ಸಣ್ಣ ಚೊಂಬು ಇರಿಸಿ ಮತ್ತು ಅಕ್ಷತೆಗಳನ್ನು ಮುಂಚಿತವಾಗಿ ತಯಾರಿಸಿ. ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಸುರಿಯಿರಿ ಮತ್ತು ಅದನ್ನು ನಿಮ್ಮ ಪೂಜಾ ಕೋಣೆಯ ಈಶಾನ್ಯದಲ್ಲಿ ಇರಿಸಿ. ಅರಿಶಿನದಿಂದ ಗಣಪತಿಯನ್ನು ಮಾಡಿ ಅಕ್ಷತೆಗಳಿಂದ ಪೂಜಿಸಿ ಹಸುವಿನ ತುಪ್ಪ ಅಥವಾ ತೆಂಗಿನ ಎಣ್ಣೆಯಿಂದ ಎರಡು ದೀಪಗಳನ್ನು ಹಚ್ಚಿ ಗಣಪತಿಗೆ ನೈವೇದ್ಯ ಅರ್ಪಿಸಿ. ಸಂಕಷ್ಟಹರ ಚತುರ್ಥಿ ಪೂಜೆಯ ಸಮಯದಲ್ಲಿ ಗಣಪತಿಗೆ ನೈವೇದ್ಯಗಳನ್ನು ಅರ್ಪಿಸಬೇಕು. ಈ ನೈವೇದ್ಯಕ್ಕೆ ದೈವಿಕ ಶಕ್ತಿ ತುಂಬಾ ಇದೆ. ಆದ್ದರಿಂದ ನಿಮ್ಮ ಪೂಜಾ ಕೋಣೆಯಲ್ಲಿ ಗಣಪತಿ ಚಿತ್ರದ ಮುಂದೆ ಕೆಂಪು ಬಟ್ಟೆಯನ್ನು ಹರಡಿ ಬಟ್ಟೆಯ ಮೇಲೆ ಮೂರು ಹಿಡಿ ಅಕ್ಕಿಯನ್ನು ಸುರಿಯಿರಿ. ಎರಡು ವೀಳ್ಯದೆಲೆ, ಎರಡು ಒಣದ್ರಾಕ್ಷಿ ಎಲೆಗಳು, ಎರಡು ಒಣಗಿದ ಖರ್ಜೂರ ಮತ್ತು ದಕ್ಷಿಣೆಯನ್ನು ಅರ್ಪಿಸಿ ಮತ್ತು ನಿಮ್ಮ ಆಶಯವನ್ನು ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ಯೋಚಿಸಿ ಪ್ರತಿಜ್ಞೆ ಮಾಡಿ. ಈ ರೀತಿ ಪ್ರತಿಜ್ಞೆ ಮಾಡಿ ಗಣಪತಿಗೆ ನಮಸ್ಕರಿಸಿ. ಗಣಪತಿಯ ಮುಂದೆ ಈ ಪ್ರತಿಜ್ಞೆ ಮಾಡಬೇಕು. ನೈವೇದ್ಯಕ್ಕೆ ನಮಸ್ಕರಿಸಿ ಎ ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಿ. ನೀವು ಗಣಪತಿಗೆ ನೆನೆಸಿದ ಕಡಲೆಬೇಳೆ ಮತ್ತು ಬಾಳೆಹಣ್ಣುಗಳನ್ನು ಸಹ ನೈವೇದ್ಯವಾಗಿ ಅರ್ಪಿಸಬಹುದು. ಅಥವಾ ನೀವು ಒಂದು ಸಣ್ಣ ತುಂಡು ಬೆಲ್ಲವನ್ನು ಅರ್ಪಿಸಬಹುದು.
ಪೂಜೆಯು ದ್ವಿಗುಣ ಪುಣ್ಯವನ್ನು ತರುವುದರಿಂದ ಗರಿಕೆ ಗಣೇಶನಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳಲ್ಲಿ ಒಂದಾಗಿದೆ. ಈ ದಿನದಂದು ಗಣೇಶನನ್ನು ಪೂಜಿಸುವ ಭಕ್ತರು ಗಣೇಶನಿಗೆ ಹಾರವನ್ನು ಅರ್ಪಿಸಿ ತಮ್ಮ ಮನಸ್ಸಿನಲ್ಲಿ ಏನನ್ನಾದರೂ ಬಯಸಬೇಕು. ಆಗ ಅವರ ಎಲ್ಲ ಆಸೆಗಳು ಖಂಡಿತವಾಗಿಯೂ ಈಡೇರುತ್ತವೆ ಎಂದು ವೇದ ವಿದ್ವಾಂಸರು ಸೂಚಿಸುತ್ತಾರೆ. ಅದೇ ರೀತಿ ಎಲ್ಲ ಸಾಲದ ಸಮಸ್ಯೆಗಳಿಂದ ಮುಕ್ತಿ ಪಡೆಯಲು ಮತ್ತು ನಿಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಲು ಈ ಸಂಕಷ್ಟಹರ ಚತುರ್ಥಿಯಂದು ಇಪ್ಪತ್ತೊಂದು ಏಲಕ್ಕಿಗಳನ್ನು ದಾರಕ್ಕೆ ಕಟ್ಟಿ ಏಲಕ್ಕಿ ಹಾರವನ್ನು ಮಾಡಿ. ನೀವು ಗಣೇಶನಿಗೆ ಏಲಕ್ಕಿ ಹಾರವನ್ನು ಅರ್ಪಿಸಿದರೆ ನಿಮ್ಮ ಪತಿಯ ಆದಾಯವು ಅಪಾರವಾಗಿ ಹೆಚ್ಚಾಗುತ್ತದೆ. ಮನೆಯಲ್ಲಿ ಪೂಜೆ ಮುಗಿಸಿದ ನಂತರ ಈ ಏಲಕ್ಕಿ ಮಾಲೆಯನ್ನು ನಿಮ್ಮ ಬೀರುವಿನಲ್ಲಿ ಹಾಕಿ. ನಿಮ್ಮ ಇಡೀ ಮನೆ ಸಮೃದ್ಧ ಮಳೆಯಿಂದ ತುಂಬಿರುತ್ತದೆ. ಈ ವ್ರತವನ್ನು ಮಾಡುವವರು ಖಂಡಿತವಾಗಿಯೂ ಸಂಕಷ್ಟಹರ ಚತುರ್ಥಿ ವ್ರತದ ಕಥೆಯನ್ನು ಓದಬೇಕು ಅಥವಾ ಅದನ್ನು ಕೇಳಿ. ಈ ಕತೆಗೆ ಅಪಾರ ಶಕ್ತಿ ಇದೆ. ವ್ರತದ ಕಥೆಯನ್ನು ಓದಿದ ನಂತರ ಅಂತಿಮವಾಗಿ ಗಣಪತಿಗೆ ಆರತಿ ಅರ್ಪಿಸಿ, ಗಣಪತಿಗೆ ನಮಸ್ಕರಿಸಿ, ಐದು ಪ್ರದಕ್ಷಿಣೆಗಳನ್ನು ಮಾಡಿ, ನಿಮ್ಮ ತಲೆಯ ಮೇಲೆ ಅಕ್ಷತೆಗಳನ್ನು ಹಾಕಿ ಮತ್ತು ನಿಮ್ಮ ವ್ರತವನ್ನು ಕೊನೆಗೊಳಿಸಿ. ಈ ರೀತಿಯಾಗಿ ಗಣಪತಿಯನ್ನು ಪೂಜಿಸಿ. ಸಂಜೆ ಸೂರ್ಯ ಮುಳುಗಿದ ನಂತರ ಮಹಿಳೆಯರು ಮತ್ತೆ ಸ್ನಾನ ಮಾಡಿ ಪೂಜಾ ಕೋಣೆಯಲ್ಲಿ ದೀಪವನ್ನು ಬೆಳಗಿಸಿ ಪೂಜಾ ಕೋಣೆಯಲ್ಲಿರುವ ಗಣೇಶನಿಗೆ ಅರ್ಪಿಸುತ್ತಾರೆ. ನಮಸ್ಕಾರ ಮಾಡಿದ ನಂತರ ನೈವೇದ್ಯವನ್ನು ತೆಗೆದುಕೊಂಡು ನೈವೇದ್ಯದಲ್ಲಿರುವ ಅಕ್ಕಿಯಿಂದ ಪರಮನ್ನ ತಯಾರಿಸಿ ಗಣಪತಿಗೆ ನೈವೇದ್ಯವಾಗಿ ಅರ್ಪಿಸಿ. ನಿಮ್ಮ ಇಡೀ ಕುಟುಂಬವು ಈ ನೈವೇದ್ಯವನ್ನು ಪ್ರಸಾದವಾಗಿ ಸ್ವೀಕರಿಸಬೇಕು. ಈ ಆಚರಣೆಯನ್ನು ಮಾಡುವ ಮಹಿಳೆಯರು ಉಪವಾಸ ಮಾಡಬೇಕು. ಈ ದಿನ ಉಪವಾಸ ಮಾಡುವುದರಿಂದ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಹೆಚ್ಚಿನ ಲಾಭವಾಗುತ್ತದೆ. ಗಣೇಶ ದೇವರು ನಿಮ್ಮ ಕುಟುಂಬವನ್ನು ಆಶೀರ್ವದಿಸುತ್ತಾನೆ. ಈ ರೀತಿ ಗಣೇಶನನ್ನು ಪೂಜಿಸಿ. ಮಹಿಳೆಯರು ಬೆಳಿಗ್ಗೆ ಪೂರ್ತಿ ಉಪವಾಸ ಮಾಡಿ ಸಂಜೆ ಚಂದ್ರನನ್ನು ನೋಡಿದ ನಂತರ ಉಪವಾಸ ಮುರಿಯಬಹುದು. ಈ ವ್ರತವನ್ನು ಮಾಡಲು ಸಾಧ್ಯವಾಗದವರು ಯಾವುದೇ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಗಣೇಶನಿಗೆ ಹನ್ನೊಂದು ಪ್ರದಕ್ಷಿಣೆ ಹಾಕಿ ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಿ. ನಿಮ್ಮ ಎಲ್ಲ ಆಸೆಗಳು ಶೀಘ್ರದಲ್ಲೇ ಈಡೇರುತ್ತವೆ. ಗಣಪತಿ ದೇವಸ್ಥಾನದಲ್ಲಿ ತುಪ್ಪದ ದೀಪವನ್ನು ಹಚ್ಚಿದರೆ ಸಾಲದ ಬಾಧೆ ದೂರವಾಗುತ್ತದೆ. ಅದೇ ರೀತಿ ಅಂಗಾರಕ ಚತುರ್ಥಿಯ ಈ ಅತ್ಯಂತ ಶಕ್ತಿಶಾಲಿ ದಿನದಂದು ಗಣಪತಿ ದೇವಸ್ಥಾನಕ್ಕೆ ಹೋಗುವವರು ವಿನಾಯಕನಿಗೆ ಗರಿಕ ಮಾಲೆಯನ್ನು ಅರ್ಪಿಸಿದರೆ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಅದೃಷ್ಟ ಬರುತ್ತದೆ ಮತ್ತು ಈ ವರ್ಷವಿಡೀ ಯಾವುದೇ ತೊಂದರೆಗಳಿಲ್ಲದೆ ಸಂತೋಷದಿಂದ ಬದುಕುತ್ತೀರಿ. ಗಣಪತಿಯ ಆಶೀರ್ವಾದ ಯಾವಾಗಲೂ ನಿಮ್ಮ ಮನೆಯ ಮೇಲೆ ಇರಲಿ. ಗಂಡ ಹೆಂಡತಿಯ ನಡುವೆ ಜಗಳಗಳಿದ್ದರೆ, ಸಮಸ್ಯೆಗಳಿದ್ದರೆ ಚತುರ್ಥಿಯಂದು ಗಣಪತಿ ದೇವಸ್ಥಾನಕ್ಕೆ ಹೋಗಿ ಗಣಪತಿಗೆ ಬಾಳೆಹಣ್ಣು ಅರ್ಪಿಸಿ. ಪತ್ನಿ ಮತ್ತು ಅತ್ತೆಯರ ನಡುವಿನ ಜಗಳಗಳು ಕಡಿಮೆಯಾಗುತ್ತವೆ ಮತ್ತು ಪ್ರೀತಿ ಮತ್ತು ವಾತ್ಸಲ್ಯ ಹೆಚ್ಚಾಗುತ್ತದೆ. ಏಕದ ಗಿಡದಲ್ಲಿ ಗಣೇಶ ಅವರು ವಾಸಿಸುವುದರಿಂದ ಈ ಸಂಕಷ್ಟಹರ ಚತುರ್ಥಿಯಂದು ಮದುವೆಯಾಗಲು ಯೋಜಿಸುತ್ತಿರುವವರು ಏಕದ ಗಿಡಕ್ಕೆ ಅರಿಶಿನ ನೀರನ್ನು ಸುರಿದು ನಮಸ್ಕರಿಸಿದರೆ ಮದುವೆಯಾಗದವರಿಗೆ ಶೀಘ್ರದಲ್ಲೇ ಮದುವೆಯಾಗುತ್ತದೆ.
ಅಲ್ಲದೆ ಉದ್ಯೋಗ ಪಡೆಯಲು ಪ್ರಯತ್ನಿಸುವವರು ಚತುರ್ಥಿಯ ಶುಭ ದಿನದಂದು ಹಸುವಿಗೆ ಹಸಿರು ಹುಲ್ಲು ತಿನ್ನಿಸಿ, ಶೀಘ್ರದಲ್ಲೇ ನಿಮಗೆ ಉದ್ಯೋಗಾವಕಾಶಗಳು ಸಿಗುತ್ತವೆ. ಮತ್ತು ನಮ್ಮಲ್ಲಿ ಅನೇಕರಿಗೆ ನಮ್ಮದೇ ಆದ ಮನೆ ಕಟ್ಟಲು ಬಯಸುವವರು ಈ ಸಂಕಷ್ಟಹರ ಚತುರ್ಥಿಯ ದಿನದಂದು ಹಸುವಿಗೆ ಬೆಲ್ಲ ತಿನ್ನಿಸಬೇಕು. ನೀವು ನಿಮ್ಮ ಕೈಗಳಿಂದ ಹಸುವಿಗೆ ಬೆಲ್ಲ ತಿನ್ನಿಸಿ ಹಸುವಿನ ಪಾದಗಳನ್ನು ಮುಟ್ಟಿ ನಮಸ್ಕರಿಸಿದರೆ ನಿಮ್ಮ ಮನೆ ಹೊಂದುವ ಕನಸು ಶೀಘ್ರದಲ್ಲೇ ನನಸಾಗುತ್ತದೆ. ನಿಮ್ಮ ಮಕ್ಕಳು ಉತ್ತಮ ಭವಿಷ್ಯ ಹೊಂದಬೇಕೆಂದು ಮತ್ತು ಉನ್ನತ ಮಟ್ಟದ ಶಿಕ್ಷಣವನ್ನು ಸಾಧಿಸಬೇಕೆಂದು ನೀವು ಬಯಸಿದರೆ ಈ ಸಂಕಷ್ಟಹರ ಚತುರ್ಥಿಯಂದು ಗಣಪತಿ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಮಕ್ಕಳ ಕೈಗಳಿಂದ ಎಳ್ಳು ದಾನ ಮಾಡಿಸಿ. ನಿಮ್ಮ ಮಕ್ಕಳ ಭವಿಷ್ಯವು ತುಂಬಾ ಚೆನ್ನಾಗಿರುತ್ತದೆ. ಮತ್ತು ಈ ಸಂಕಷ್ಟಹರ ಚತುರ್ಥಿಯ ದಿನದಂದು ಪ್ರತಿ ಎಲ್ಲರೂ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಬೇಕು. ಬೆಳಿಗ್ಗೆ ಆರು ಗಂಟೆಯ ಮೊದಲು ಸ್ನಾನ ಮಾಡುವವರು ತಮ್ಮ ಜೀವನದಲ್ಲಿ ಯಾವ ರೀತಿಯ ತೊಂದರೆಗಳನ್ನು ಎದುರಿಸುತ್ತಾರೆ? ಯಾವುದೇ ಸಮಸ್ಯೆಗಳಿಲ್ಲದೆ ಜಾತಕದಲ್ಲಿ ಅದೃಷ್ಟ ಹೆಚ್ಚಾಗುತ್ತದೆ. ಈ ಚತುರ್ಥಿಯ ದಿನದಂದು ಯಾವುದೇ ಸಂದರ್ಭದಲ್ಲಿ ಮಧ್ಯಾಹ್ನ ನಿದ್ರೆ ಮಾಡಬಾರದು, ಇಲ್ಲದಿದ್ದರೆ ದೀರ್ಘಕಾಲೀನ ಆರೋಗ್ಯ ಸಮಸ್ಯೆಗಳು ಉದ್ಭವಿಸುತ್ತವೆ. ನೀವು ಕೋಟ್ಯಂತರ ರೂಪಾಯಿ ಸಾಲ ಹೊಂದಿದ್ದರೂ ಸಹ ನೀವು ಮಾಸಿಕ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ನಿಮ್ಮ ಎಲ್ಲಾ ಸಾಲಗಳನ್ನು ಕೆಲವೇ ದಿನಗಳಲ್ಲಿ ತಕ್ಷಣವೇ ತೊಡೆದುಹಾಕಲು ಬಯಸಿದರೆ ಈ ಚತುರ್ಥಿಯ ದಿನದಂದು ಸಾಲಗಾರ ಗಣೇಶ ಸ್ತೋತ್ರವನ್ನು ಪಠಿಸಿ. ಈ ಸ್ತೋತ್ರವು ತುಂಬಾ ಶಕ್ತಿಶಾಲಿಯಾಗಿದೆ. ನಿಮ್ಮ ಎಲ್ಲಾ ಸಾಲಗಳು ತಕ್ಷಣವೇ ತೀರುತ್ತವೆ. ಅಲ್ಲದೆ ಈ ದಿನದಂದು ಮಾಡಿದ ದೇಣಿಗೆಗಳಿಗೆ ಮುಕ್ಕೋಟಿ ದೇವರುಗಳ ಆಶೀರ್ವಾದದಿಂದ ನೀವು ಕೋಟಿಗಟ್ಟಲೆ ಪುಣ್ಯ ಪಡೆಯಬಹುದು. ನಿರ್ಗತಿಕರಿಗೆ ಮತ್ತು ಅಗತ್ಯವಿರುವವರಿಗೆ ಆಹಾರವನ್ನು ದಾನ ಮಾಡಿ ಮತ್ತು ಪುಣ್ಯವನ್ನು ಸಂಪಾದಿಸಿ. ಈ ಮಂಗಳ ಚತುರ್ಥಿಯ ದಿನದಂದು ಹೀಗೆ ಗಣಪತಿಯನ್ನು ಪೂಜಿಸುವವರು ಎದುರಿಸಿದ ಎಲ್ಲಾ ಕಷ್ಟಗಳು ದೂರವಾಗಿ ತಲೆಮಾರುಗಳ ಸಂಪತ್ತು ಅದೃಷ್ಟ ದೊರೆಯುತ್ತದೆ. ನೀವು ಸಂಕಷ್ಟಹರ ಚತುರ್ಥಿಯನ್ನು ವೇಗವಾಗಿ ಆಚರಿಸುವುದು ಮತ್ತು ಗಣೇಶನ ಆಶೀರ್ವಾದವನ್ನು ಸುಲಭವಾಗಿ ಪಡೆಯಲು ಈ ವಿಡಿಯೋ ನಿಮಗೆ ಸಹಾಯ ಮಾಡುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.